ಕಡೆ ಗುಂಡಣ್ಣನಿಗೆ ಬಂದ್ಬಿಟ್ಟು ಈ ಗಂಗಾ, ನೋಡು ಗುಂಡಣ್ಣ, ನೀನು ತುಂಬಾ ಚೆನ್ನಾಗಿ ಓದ್ಬೇಕು, ಇನ್ ಮುಂದೆ ನೀನು ಸ್ಕೂಲ್ಗೆ ಹೋಗ್ತಾ ಇದೀಯಾ, ನಿಮ್ ಚಿಕ್ಕಪ್ಪ ನೀನು ಓದ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರಿಗೋಸ್ಕರ ನೀನು ತುಂಬಾ ಚೆನ್ನಾಗಿ ಓದ್ಬೇಕು, ನಿನ್ಗೆ ಏನೇ ಡೌಟ್ ಇದ್ರೂ ಕೂಡ ನನ್ನ ಹತ್ರ ಕೇಳು, ನಾನು ನಿನ್ಗೆ ಹೇಳ್ಕೊಡ್ತೀನಿ ಅಂತ ಹೇಳಿ ಈ ಗಂಗಾ ಹೇಳ್ತಾ ಇರ್ತಾಳೆ. ಏನು, ನಾನು ನಿನ್ನ ಹತ್ರ ಡೌಟ್ ಕೇಳ್ಬೇಕಾ? ನೆವರ್, ನಿನ್ನ ಹತ್ರ ಡೌಟೇ ಕೇಳೋದಿಲ್ಲ ಕಣೆ ನಾನು. ನನಗೆ ಸ್ಕೂಲ್ ಇಲ್ವಾ ಕೇಳೋದಿಕ್ಕೆ? ನಿನ್ನ ಹತ್ರ ಯಾಕೆ ಡೌಟ್ಸ್ ಕೇಳ್ಬೇಕು? ನನಗೆ ಫಸ್ಟ್ ಸ್ಕೂಲ್ಗೆ ಹೋಗ್ಬೇಕು ಅಂತಂದ್ರೆ ಮೊಟ್ಟೆ ಮೊಟ್ಟೆ ತಿನ್ಬೇಕು, ಮೊಟ್ಟೆ ತಿಂದ್ರೆ ಬುದ್ಧಿ ಚುರುಕಾಗುತ್ತೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಸ್ಕೂಲಲ್ಲಿ ಒಳ್ಳೆ ಚೆನ್ನಾಗಿ ಮಾರ್ಕ್ಸ್ ನ ತೆಗಿಬೇಕು, ಅದನ್ನ ಬಿಟ್ಟು ಸ್ಕೂಲಲ್ಲಿ ಮಾರ್ಕ್ಸ್ ಡುಮ್ಕಿ ಮೊಟ್ಟೆ ತಗೊಂಡ್ಬಿಟ್ಟೆ ಅಂದ್ರೆ ಡುಮ್ಕಿ ಆಗೋದು ಪಕ್ಕ ಅಂತ ಹೇಳಿ ಈ ರೀತಿ ಮಾತಾಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಗಂಗನಿಗೆ ಬೇಜಾರಾಗೋ ರೀತಿನೂ ಕೂಡ ಮಾತಾಡ್ತಾ ಇರ್ತಾನೆ. ನೋಡು, ನಿನ್ನ ಹತ್ರ ನಾನು ಯಾವ್ದನ್ನು ಹೇಳಿಸ್ಕೊಳ್ಳೋದಿಲ್ಲ, ನಿನ್ನ ಹತ್ರ ಹೇಳಿಸ್ಕೊಳ್ಳೋಂಥದ್ದು ನನಗೇನು ಬಂದಿಲ್ಲ, ಎದ್ದೋಗ್ತೀಯಾ ಫಸ್ಟಿನಿಂದ ಅಂತ ಹೇಳಿ ಬೈತಾ ಇರ್ಬೇಕಾದ್ರೆ ಗಂಗನು ಕೂಡ ಕಣ್ಣಲ್ಲಿ ನೀರನ್ನ ಸುರಿಸ್ಕೊಂಡು ನಾಟಕ ಮಾಡ್ಕೊಂಡು ಅಲ್ಲಿಂದ ಎದ್ದೋಗ್ತಾಳೆ. ಇನ್ನೊಂದ್ ಕಡೆ ಈ ಗೌರಿ ಬಂದ್ಬಿಟ್ಟು ಭುವಿ ಹತ್ರ, ನೀನು ತುಂಬಾ ಚೆನ್ನಾಗಿ ಓದ್ಬೇಕು, ನೀನು ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಕೆಲಸಕ್ಕೆ ಸೇರ್ಕೋಬೇಕು, ನೋಡು ನಿನ್ಗೆ ಕರ್ಕೊಂಡು ಹೋಗೋದಿಕ್ಕೆ ಕರ್ಕೊಂಡು ಬರೋದಿಕ್ಕೆ ನಿನ್ ಜೊತೆ ಪೊಲೀಸ್ನವರು ಬರ್ತಾರೆ, ನೀನು ಯಾವ್ದಕ್ಕೂ ಭಯ ಬೀಳೋದು ಬೇಡ, ನೀನು ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು ಅಂತಾನು ಕೂಡ ಹೇಳ್ತಾ ಇರ್ತಾಳೆ ಈ ಗೌರಿ. ಮಗು ಇದನ್ನ ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಇನ್ನು ನಾನು ನನ್ನ ಬ್ಯಾಡ್ ಬಾಯ್ನ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಇದು ಆಗಲ್ವಾ ಅಂತ ಹೇಳಿ ಮಗು ಯೋಚನೆ ಮಾಡ್ತಾ ಇರುತ್ತೆ. ಇನ್ನೊಂದ್ ಕಡೆ ಗಾರ್ಡನ್ ಅಲ್ಲಿ ಬಂದು ನಿಂತ್ಕೊಂಡು ಕಣ್ಣೀರನ್ನ ಹಾಕ್ತಾ ಇರ್ತಾಳೆ ಈ ಗಂಗಾ. ಅಲ್ಲಿಗೆ ಈಗ ಶಂಕರ ಬರ್ತಾನೆ. ಬಂದ್ಬಿಟ್ಟು, ಗಂಗಾ ನೀನು ಕಣ್ಣೀರ್ ಹಾಕೋದ್ ಬೇಡ, ಅವನು ಗೊತ್ತಾಗಲ್ಲ, ನಮ್ ಗುಂಡಣ್ಣ ಇನ್ನು ಚಿಕ್ಕವನು, ಅವನಿಗೆ ಹೇಗ್ ಮಾತಾಡ್ಬೇಕು, ಏನು ದೊಡ್ಡವ್ರ ಹತ್ರ ಹೇಗ್ ಮಾತಾಡ್ಬೇಕು ಅನ್ನೋದು ಏನು ಗೊತ್ತಾಗೋದಿಲ್ಲ, ಅವ್ನ ಮಾತಿಗೆ ನೀನ್ ಬೇಜಾರ್ ಮಾಡ್ಕೋಬೇಡ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಶಂಕರ ಅವರೇ, ಅವನಿನ್ನು ಚಿಕ್ಕವನು, ಅವ್ನ ಮಾತಿಗೆ ಯಾಕೆ ನಾನ್ ಬೇಜಾರ್ ಮಾಡ್ಕೊಂಡ್ಲಿ, ನೋಡಿ ನಾನು ನಗ್ತಾ ಇದ್ದೀನಿ, ಅವ್ನ ಮಾತಿಗೆ ನಾನು ಯಾವುದೇ ಕಾರಣಕ್ಕೂ ಬೇಜಾರ್ ಮಾಡ್ಕೊಂಡಿಲ್ಲ, ನೀವು ಸ್ಕೂಲ್ಗೆ ಹೋಗ್ಬೇಕು ಅವನು ಅಂತ ಹೇಳಿ ಎಷ್ಟು ಕಷ್ಟಪಟ್ರಿ, ಒಂದೇ ವಾರದಲ್ಲಿ ನೀವು ಎಕ್ಸಾಮ್ ಪಾಸ್ ಮಾಡಿದೀರಾ, ನೀವು ತುಂಬಾನೇ ಗ್ರೇಟು, ಹೌದು ಇದನ್ನೆಲ್ಲ ಹೇಗ್ ಕಲ್ತ್ರಿ ಅಂತ ಹೇಳಿ ಈ ಗೌರಿ ವಿಚಾರಿಸ್ಕೊಳ್ತಾ ಇರ್ತಾಳೆ. ನಿಮ್ಮನ್ನ ನಾನು ತುಂಬಾನೇ ಕಷ್ಟ ಕೊಟ್ಬಿಟ್ಟೆ ನಿಮಗೆ, ನನ್ನನ್ನ ಪ್ರೀತಿ ಮಾಡಿ ನನ್ನನ್ನ ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಅಂತ ಹೇಳಿ ನಿಮ್ಮನ್ನ ತುಂಬಾನೇ ನೋವು ಕೊಟ್ಬಿಟ್ಟೆ ನಾನು, ಇನ್ ಮುಂದೆ ಯಾವತ್ತೂ ಕೂಡ ನಾನು ನಿಮಗೆ ಇಂಥ ನೋವನ್ನ ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪ್ರೀತಿ ಅನ್ನೋದು ತಾನಾಗೆ ಹರಳಬೇಕು, ಅದು ಹೂವಿನ ತರ ಹೂವು ಹೇಗೆ ಹರಳುತ್ತೋ ಹಾಗೆ ಹರಳಬೇಕು, ಅದನ್ನ ಇನ್ನೊಬ್ರು ಬಲವಂತಕ್ಕೋಸ್ಕರ ಹಾಳಿಸೋದಕ್ಕೆ ಹೋಗ್ಬಾರ್ದು ಅಂತಾನು ಕೂಡ ಹೇಳ್ತಾ ಇರ್ತಾಳೆ. ಅದು ಗಂಗಾ ಅಂತ ಹೇಳಿ ಮಾತಾಡೋದಕ್ಕೆ ಅಂತ ಹೋದಾಗ, ನೀವೇನು ಮಾತಾಡೋದಕ್ಕೆ ಬರಬೇಡಿ, ನನಗೆ ಗೊತ್ತಿದೆ ನಾನು ಮಾಡಿರೋದು ತಪ್ಪು, ನನ್ನ ತಪ್ಪಿಗೆ ನಾನು ಅರ್ಥ ಮಾಡ್ಕೊಂಡು ಇವಾಗ ನಾನು ನಿಮಗೆ ಯಾವುದೇ ರೀತಿ ಕಷ್ಟ ಕೊಡಬಾರ್ದು ಅಂತ ಅನ್ಕೊಂಡಿದ್ದೀನಿ, ಇವಾಗಲೇ ಟೈಮ್ ಆಗಿದೆ, ನಾನು ಹೋಗಿ ಮಲ್ಕೊಳ್ತೀನಿ, ನೀವು ಮಲ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇನ್ನು ಗಂಗಾ ಅಲ್ಲಿಂದ ಹೋಗ್ತಾರೆ. ಹೋಗಿ ಮತ್ತೆ ವಾಪಸ್ ಬಂದ್ಬಿಟ್ಟು ಶಂಕರ ಅವ್ರ ಕೈ ಇಟ್ಕೊಂಡು, ಶಂಕರ ಅವರೇ ನಾನು ನಿಮ್ಗೆ ತುಂಬಾನೇ ಕಷ್ಟ ಕೊಟ್ಬಿಟ್ಟಿದ್ದೀನಿ, ಇನ್ ಮುಂದೆ ಯಾವತ್ತೂ ನಾನು ನಿಮ್ಗೆ ಈ ರೀತಿ ಕಷ್ಟ ಕೊಡೋದಿಲ್ಲ, ನೀವು ಫ್ರೀ ಆಗಿ ನಿಮಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ನೀವು ಇರ್ಬೋದು, ನನ್ನನ್ನು ಕ್ಷಮಿಸ್ತೀರಾ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇವನು ಕೂಡ ಕ್ಷಮಿಸ್ತೀನಿ ಅಂತಾನು ಕೂಡ ಹೇಳ್ತಾನೆ. ಆಗ ನನಗೆ ಇಷ್ಟ ಆದ್ರೆ ಸಾಕು, ಸರಿ ನಾನು ಹೋಗಿ ಮಲಗ್ತೀನಿ, ನೀವು ಆರಾಮ ಮಲ್ಕೊಳ್ಳಿ ಶಂಕರ ಅವರೇ ಅಂತ ಹೇಳ್ಬಿಟ್ಟು ಈ ಗಂಗಾ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದ್ ಕಡೆ ಶಂಕರನಿಗೆ ಗೌರಿ ಹೇಳಿರೋ ಮಾತು ನೆನಪಾಗುತ್ತೆ. ನಿನ್ನ ಅಕ್ಕಪಕ್ಕ ಯಾರಿರ್ತಾರೋ ನಿನ್ ಸುತ್ತಮುತ್ತ ಇರೋರಿಗೆ ನಿನ್ನಿಂದ ಬರೀ ಮೋಸನೇ ಆಗೋದು, ನಿನ್ನಿಂದ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ, ಎಲ್ರಿಗೂ ನೀನು ಕೆಟ್ಟದನ್ನೇ ಮಾಡ್ತೀಯಾ, ನಿನ್ನನ್ನ ಬಿಟ್ಟು ಬಂದಿದ್ದಕ್ಕೆ ಇವತ್ತು ನಾನ್ ಚೆನ್ನಾಗಿದ್ದೀನಿ, ನಿನ್ನ ನೆನಪಲ್ಲೇ ಇದ್ದಿದ್ರೆ ನಾನಿನ್ನು ಒಂದ್ ಮೂಲೆ ಕೂತ್ಕೊಂಡು ಮುದ್ದೆ ಮುರಿಬೇಕಿತ್ತು, ಅಂತ ಕೆಲಸ ನಾನ್ ಮಾಡ್ಲಿಲ್ಲ ಅಂತ ಹೇಳಿ ಈ ಗೌರಿ ಹೇಳಿರ್ತಾಳೆ. ಈ ಮಾತನ್ನ ನೆನಪು ಮಾಡ್ಕೊಂಡು ಶಂಕರ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇರ್ತಾನೆ. ಇನ್ನು ಭುವಿ ವಿಜಿ ಹತ್ರ ಬಂದ್ಬಿಟ್ಟು, ವಿಜಿ ಎಲ್ಲ ಎಡವಟ್ಟಾಯ್ತು, ನಾವೇನೋ ಪ್ಲಾನ್ ಮಾಡಿದ್ರೆ ಈಗ ಅಮ್ಮ ಇನ್ನೊಂದ್ ತರ ಪ್ಲಾನ್ ಮಾಡ್ತಿದ್ದಾಳೆ ಗೊತ್ತಾ ಅಂತ ಹೇಳಿ ಹೇಳ್ತಾರೆ. ಏನೇ ಏನೇ ನಿಮ್ಮ ಅಮ್ಮ ಮಾಡ್ತಾ ಇರೋದು ಅಂತ ವಿಜಿ ಹೇಳ್ತಾ ಇರ್ಬೇಕಾದ್ರೆ, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಡೈಲಿನ ಬ್ಯಾಡ್ ಬಾಯ್ನ ಮೀಟ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ, ಆದ್ರೆ ಈಗ ನನ್ನನ್ನ ಸ್ಕೂಲಿಗೆ ಕಳ್ಸೋಬೇಕಾದ್ರೆ ನನ್ನ ಜೊತೆಗೆ ಸೆಕ್ಯೂರಿಟಿ ಇರ್ತಾಳಂತೆ ಹಂಗಂತ ಅಮ್ಮ ಹೇಳ್ತಾ ಇದ್ಲು, ಇವಾಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ, ತಲೆ ಕೆಟ್ಟೋಗ್ತಾ ಇದೆ ವಿಜಿ ಅಂತ ಹೇಳಿ ಹೇಳಿದಾಗ, ಹೌದೇನೆ ಹೀಗೆ ಹೇಳಿದ್ಲ, ನನಗೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲೇ ಅಂತ ವಿಜಿನೂ ಕೂಡ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಆನಂದ್ ಬರ್ತಾರೆ. ಏನು ಇಬ್ರೇ ಸೇರ್ಕೊಂಡು ಪ್ಲಾನ್ ಏನು ಅಂತಿದ್ದೀರಾ, ಅದೇನು ಅಂತ ನನ್ನ ಹತ್ರನೂ ಹೇಳಿ, ನಾನು ಕೂಡ ಪ್ಲಾನ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಆನಂದ್ ನಾವು ಅನ್ಕೊಂಡಿದ್ದು ಎಲ್ಲ ಉಲ್ಟಾ ಆಯ್ತು ಆನಂದ್, ಈಗ ಅಮ್ಮ ನನ್ಗೆ ಬ್ಯಾಡ್ ಬಾಯ್ನ ಮೀಟ್ ಮಾಡೋದಕ್ಕೆ ಬಿಡೋದಿಲ್ಲ, ಸೆಕ್ಯೂರಿಟಿ ಕೊಡ್ತಾಳಂತೆ ಅಂತ ಅಂದಾಗ, ಹೌದಾ, ನಾನಿದೀನಿ ಅಲ್ವಾ, ನೀನೇನು ತಲೆ ಕೆಡಿಸ್ಕೋಬೇಡ, ನಾನಿದ್ದು ಎಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿ ಆನಂದ್ ಕೂಡ ಹೇಳ್ತಾರೆ. ಈ ಮಾತಿನ ಮಗುಗೆ ಖುಷಿ ಆಗ್ತಾ ಇರುತ್ತೆ. ಇನ್ನು ಭೈರದೇವಿ ನಮ್ ಪ್ಲಾನ್ ಎಲ್ಲಿವರೆಗೂ ಬಂತು ಅಂತ ಹೇಳ್ಬಿಟ್ಟು ಈ ಗಂಗಾ ಹತ್ರ ಬಂದಾಗ, ನಮ್ ಪ್ಲಾನ್ ಕರೆಕ್ಟ್ ಆಗಿ ನಡೀತಾ ಇದೆ, ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ನಾನು ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಾನೆ ಇದ್ದೀನಿ, ತುಂಬಾ ಚೆನ್ನಾಗಿ ಪ್ಲಾನ್ ಸಕ್ಸಸ್ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಈ ಪಾರ್ವತಿಯಿಂದ ಹಿಡಿದು ಈ ಗುಂಡಣ್ಣ ಅವ್ರವರೆಗೂ ಏನಂದ್ರೂ ಕೂಡ ಎಲ್ಲಾನು ಸಹಿಸ್ಕೊಳ್ತಾ ಇದ್ದೀನಿ. ನಿನ್ನೆ ಮನೆ ಹುಟ್ಟಿದಾನೆ ಈ ಗುಂಡಣ್ಣ, ನಾನೀಗೆ ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಾನೆ, ಅವನಿಗೆ ಬಿಡ್ತೀನಿ, ನಾನು ನೋಡ್ತಾ ಇರಿ, ಒಂದು ಸ್ವಲ್ಪ ಟೈಮ್ ಸಿಗ್ಲಿ, ಆ ಟೈಮ್ಗೋಸ್ಕರ ಕಾಯ್ತಾ ಇದ್ದೀನಿ ಅತ್ತೆ. ನಾನು ಯಾರು ಹೇಳಿ, ನಿಮ್ ಸೊಸೆ ನಾನು ಗಂಗಾ, ನಾನು ಕ್ರಿಮಿನಲ್ ಲಾಯರ್ ಗಂಗಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನು ನನ್ನ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ ಕಣವ, ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನನ್ನ ಮಗನೇ ಬಂದು ನಿನಗೆ ತಾಳಿ ಕಟ್ತಾನೆ, ಆ ನಂಬಿಕೆ ನನಗೆ ಬಂದ್ಬಿಟ್ಟಿದೆ ಅಂತ ಹೇಳಿ ಈ ಭೈರದೇವಿ ಹೇಳ್ತಾ ಇರ್ತಾಳೆ. ಬರ್ಲೇಬೇಕು, ಶಂಕರ ಅವರು ನನಗೆ ತಾಳಿ ಕಟ್ಟಲೇಬೇಕು, ನನ್ನನ್ನ ಹೆಂಡತಿಯನ್ನಾಗಿ ಮಾಡ್ಕೊಳ್ಳೇಬೇಕು, ಇದಕ್ಕೆ ಯಾವುದೇ ಮೋಸ ಆಗೋದೇ ಇಲ್ಲ ಅಂತ ಹೇಳಿ ಈ ಗಂಗಾ ಹೇಳ್ತಾ ಇರ್ತಾಳೆ. ನನ್ನ ಪ್ಲಾನ್ ಕರೆಕ್ಟ್ ಆಗಿ ಸಕ್ಸಸ್ ಆಗ್ತಾ ಇದಾವೆ ಎಲ್ಲಾ ಕಡೆನೂ ಅಂತ ಹೇಳಿ ಗಂಗಾ ಖುಷಿ ಪಡ್ತಾ ಇರ್ಬೇಕಾದ್ರೆ, ಆದ್ರೂ ನಮ್ ಶಂಕರಿಗೆ ಯಾವಳೋ ಫೋನ್ ಮಾಡ್ತಾ ಇದ್ಲಲ್ಲ, ಅವಳು ಯಾವಳು ಏನು ಅಂತ ತಿಳ್ಕೊಬೇಕು, ತಿಳ್ಕೊಳ್ದೆ ನಾವು ಬಿಡೋದಿಕ್ಕೆ ಆಗೋದಿಲ್ಲ ಅಂತ ಭೈರದೇವಿ ಹೇಳ್ತಾಳೆ. ಅಯ್ಯೋ ಅತ್ತೆ, ನಾನು ಕ್ರಿಮಿನಲ್ ಲಾಯರು ಗಂಗಾ, ಇವಳು ಒಂದ್ಸಲ ಕೈ ಹಾಕಿದ್ಲು ಅಂದ್ರೆ ಆ ಕೆಲ್ಸನ ಮಾಡ್ದೆ ಬಿಡ್ತಾಳ, ಬಿಡೋದೇ ಇಲ್ಲ, ನೋಡ್ತಾ ಇರಿಯತ್ತೆ, ತಿಳ್ಕೊಂಡೇ ತಿಳ್ಕೊಂತೀನಿ, ಅವಳಿಗೆ ಸರಿಯಾಗಿ ನಾನು ಪಾಠ ಕಲಿಸ್ತೀನಿ ಕಣತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗಂಗಾ ನೀನು ಕಣವ, ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಇವತ್ತು ನನ್ನ ಸೊಸೆ ನೀನೇ ಅಂತ ಹೇಳಿ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಬೈರ ನಿನಗೆ ತಾಳಿ ಕಟ್ಟಲೇಬೇಕು, ನನಗೆ ತಕ್ಕನಾದ ಸೊಸೆ ಅಂತಂದ್ರೆ ಅದು ನೀನೇ ಕಣವ ಅಂತ ಹೇಳಿ ಸೊಸೆ ನೋಡಿ ಈ ಭೈರದೇವಿ ಬೀಗ್ತಾ ಇರ್ತಾಳೆ. ಈ ಭೈರದೇವಿ ಮಾಡ್ತಾ ಇರೋ ಕ್ರಿಮಿನಲ್ ಕೆಲಸ ಈ ಶಂಕರನಿಗೆ ಗೊತ್ತಾಗ್ತಾ ಇರೋದಿಲ್ಲ. ಇನ್ನು ಗುಂಡಣ್ಣನ ಸ್ಕೂಲಿಗೆ ಕಳ್ಸೋದಿಕ್ಕೆ ಅಂತ ಹೇಳಿ ಚೆನ್ನಾಗಿ ಬಟ್ಟೆ ಎಲ್ಲ ಹಾಕಿ ಸಾಕ್ಸು ಶೂ ಎಲ್ಲ ಹಾಕೋದಿಕ್ಕೆ ತಯಾರಿ ಮಾಡ್ಕೊಂಡಿರ್ತಾನೆ. ಬೆಲ್ಟ್ ಟೈಟ್ ಆಗ್ತಿದೆ ಅಂತ ಬಾಸ್ ಅಂತ ಹೇಳಿದಾಗ, ಹೌದೆಲ್ಲ ಇಲ್ಲ ಲೂಸ್ ಮಾಡ್ತೀನಿ ಅಂತ ಹೇಳಿ ಒಂದ್ ಸ್ವಲ್ಪ ಲೂಸ್ ಕೂಡ ಮಾಡ್ತಾನೆ. ಆಗ ಸಾಕ್ಸ್ ಹಾಕಿ ಶೂ ಹಾಕ್ತೀನಿ ಅಂತ ಹೇಳಿ ಕೂರ್ಸ್ಕೊಂಡಾಗ, ಬಾಸ್ ನನಗೆ ಇದೆಲ್ಲ ಬೇಡ, ನಾನು ಇದನ್ನೆಲ್ಲ ಹಾಕೊಳ್ಳಲ್ಲ ಅಂತ ಹೇಳಿದಾಗ, ನೋಡ್ಲಾ ನಾವು ಒಂದು ಸ್ಕೂಲ್ಗೆ ಹೋಗ್ತಾ ಇದೀವಿ ಅಂದಾಗ ಶಿಸ್ತನ್ನ ಕಲ್ತ್ಕೋಬೇಕು, ಎಲ್ಲ ಮಕ್ಕಳು ಇದೇ ತರ ಬರ್ತಾರೆ ಅಂದಾಗ ನೀನು ಕೂಡ ಇದೇ ತರ ಹೋಗ್ಬೇಕು ಕಣ್ಲಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ನೀನ್ ಕೂದ್ಲು ಯಾಕ್ಲಾ ಹಿಂಗ್ ನಿಂತ್ಕೊಂಡಿದೆ, ಒಂದ್ ಸ್ವಲ್ಪ ಎಣ್ಣೆ ತಾನೇ ಇಲ್ಲಿ ಎಣ್ಣೆ ಹಾಕಿ ತಲೆ ಬಚನ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಬೇಡ ಬೇಡ ಎಣ್ಣೆ ಎಲ್ಲ ಬೇಡ, ನಾನು ಹಿಂಗಿದ್ರೇನೆ ಚಂದ ಅಂತ ಹೇಳಿ ಗುಂಡಣ್ಣ ಹೇಳ್ತಾನೆ. ಅಂದ ತಕ್ಷಣ ಈ ಕಡೆ ಭುವಿ ಮೆಸೇಜ್ ಮಾಡ್ತಾಳೆ, ಇನ್ ಮುಂದೆ ಸ್ಕೂಲ್ ಹತ್ರ ಮೀಟ್ ಮಾಡೋದು ಬೇಡ, ಸ್ಕೂಲಿಂದ ಆಚೆ ಮೀಟ್ ಮಾಡೋಣ ಅಂತ ಹೇಳಿ ಮೆಸೇಜ್ ಹಾಕಿರ್ತಾಳೆ. ಅದಕ್ಕೆ ಓಕೆ ಅಂತ ಹಾಕ್ತೀನಿ, ಯಾಕೆ ರೀತಿ ಹಾಕಿದಾಳೆ ಅಂತ ಹೇಳಿ ಕನ್ಫ್ಯೂಸ್ ಆಗ್ತಾಳೆ. ಸರಿ ಸರಿ ಗುಂಡಣ್ಣ ರೆಡಿ ಆದ ಅಂತ ಹೇಳಿ ಟಿಪ್ ಟಾಪ್ ಆಗಿ ಮಗನ್ನ ರೆಡಿ ಮಾಡ್ತಾರೆ. ನೋಡ್ಲಾ ಈಗ ಹೋಗ್ಬಿಟ್ಟು ಎಲ್ಲರ ಹತ್ರ ಆಶೀರ್ವಾದ ತಗೋ ಅಂತ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಬಾಕ್ಸಿಗೆ ಏನ್ ರೆಡಿ ಮಾಡಿದೀರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ನನಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಗುಂಡಣ್ಣ ಹೇಳ್ತಾ ಇರ್ಬೇಕಾದ್ರೆ ಬಂದೇ ಇರ್ಲಾ ಅಂತ ಅನ್ಕೊಂಡು ಒಂದ್ ನಾಲ್ಕು ಮೊಟ್ಟೆನ ತಗೊಂಬಂದು ಈ ಪಾರ್ವತಿ ಕೊಡ್ತಾಳೆ. ಈ ಪಾರ್ವತಿ ಮೊಟ್ಟೆನ ತಂದು ಕೊಟ್ಮೇಲೆ ಈ ಹುಡುಗನು ಕೂಡ ತುಂಬಾ ಚೆನ್ನಾಗಿ ತಿಂತಾ ಇರ್ತಾರೆ. ಬಾಕ್ಸಿಗೆ ಏನ್ ರೆಡಿ ಮಾಡಿದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಪಂಕುನು ಕೂಡ ಒಂದು ದೊಡ್ಡ ಕ್ಯಾರಿಯರ್ ಬಾಕ್ಸ್ ನ ತಂದು ಮುಂದೆ ಇಡ್ತಾಳೆ. ಇಷ್ಟೇನಾ ಅಂತಂದಾಗ, ಅಯ್ಯೋ ಏನ್ಲಾ ಹೀಗೆ ಹೇಳ್ತಾ ಇದೀಯಾ, ಇಷ್ಟೇನಾ ಅಂತ ಕೇಳ್ತಾ ಇದೆಯಲ್ಲ ಅಂತ ಹೇಳಿ ಎಲ್ರು ಕೂಡ ಶಾಕ್ ಆಗ್ತಾರೆ. ಇದು ನಿನ್ ವಯಸ್ಸಿಗೆ ಜಾಸ್ತಿನೇ ಕಳ್ಳ ಆಗಿದ್ದು, ಫಸ್ಟ್ನೇ ಬಾಕ್ಸ್ ಅಲ್ಲಿ ತಲೆ ಮಾಂಸ ಇದೆ, ಎರಡನೇ ಬಾಕ್ಸ್ ಅಲ್ಲಿ ಕಾಲ್ ಸೂಪ್ ಇದೆ, ಮೂರನೇದ್ರಲ್ಲಿ ಅದು ಇದೆ ಇದಿದೆ ಅಂತ ಹೇಳಿ ಲೀಸ್ಟ್ ಮೇಲೆ ಲೀಸ್ಟ್ ನ ಕೊಡ್ತಾ ಇರ್ತಾಳೆ. ಇವಳು ಹೇಳ್ತಾ ಇರೋದನ್ನ ಕೇಳಿಸ್ಕೊಂಡಂತಹ ಈ ಗುಂಡಣ್ಣನ್ಗೆ, ವಾವ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ, ಇದೇ ಫಸ್ಟ್ ಟೈಮ್ ಅಂತ ಅನ್ಸುತ್ತೆ ನೀನು ಇಂಥ ಕೆಲಸ ಮಾಡಿರೋದು, ಆದ್ರೂ ನನಗೆ ಇದೆಲ್ಲ ತಿಂತೀನಿ, ಇನ್ನೂ ಏನಾದ್ರೂ ಬೇಕು ಅಂದ್ರೆ ಸ್ಕೂಲಿಂದಾನೇ ಹೇಳ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಗುಂಡಣ್ಣ ಹೇಳ್ತಾ ಇರ್ತಾನೆ. ಗುಂಡಣ್ಣ ಮಾತು ಕೇಳ್ಕೊಂಡು ಎಲ್ರು ಕೂಡ ನಗ್ತಾ ಇರ್ತಾರೆ. ಅಲ್ಲ ಕಣ್ಲ ಗುಂಡಣ್ಣ, ನೀನು ಸ್ಕೂಲ್ಗೆ ಹೋಗ್ತಾ ಇದೀಯಾ ಕಣ್ಲ, ಇನ್ ಮುಂದೆ ಒಸಿ ಶಿಸ್ತು ಓದೋದು ಬರೆಯೋದ್ರ ಕಡೆ ಗಮನ ಇರ್ಲಿ ಕಣ್ಲ, ತಿನ್ನೋದ್ರ ಕಡೆ ಸ್ವಲ್ಪ ಕಮ್ಮಿ ಮಾಡ್ಲಾ ಅಂತ ಹೇಳಿ ಪಾರ್ವತಿನೂ ಕೂಡ ಹೇಳ್ತಾ ಇರ್ತಾರೆ. ಅಯ್ಯ ಬಾಸ್ ರೆಡಿ ನಾನು ಹೋಗೋಣ ಅಂತ ಹೇಳಿದಾಗ ಎಲ್ಲರ ಹತ್ರ ಆಶೀರ್ವಾದ ತಗೋಬೇಕು ದೊಡ್ಡವರ ಹತ್ರ ಅಂತ ಅಂದಾಗ ತಗೊಳ್ಳೇಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ತಗೊಳ್ಳೇಬೇಕು, ಎಲ್ರು ನೀನು ಓದಿ ದೊಡ್ಡವನಾಗ್ಬೇಕು, ಚೆನ್ನಾಗಿ ಓದ್ಬೇಕು ಅಂತ ಹೇಳಿ ಎಲ್ಲರೂ ಆಸೆ ಪಡ್ತಾ ಇದ್ದಾರೆ, ಎಲ್ಲರ ಹತ್ರನೂ ನೀನು ಆಶೀರ್ವಾದ ತಗೊಳ್ಳೇಬೇಕು ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ.
ಸರಿ ಬಾಸ್, ಸುಮ್ನೆ ಯಾಕೆ ನಿಮ್ಮ ಮನ್ಸಿಗೆ ನೋವು ಮಾಡೋದು? ನೀನ್ ನನಗೋಸ್ಕರ ಎಷ್ಟೊಂದೆಲ್ಲ ಮಾಡ್ತೀಯಾ, ಇಷ್ಟು ಮಾಡೋದಿಲ್ವೇ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರ ಕಾಲಿಗೂ ಸಹ ಬೀಳೋದಿಕ್ಕೆ ಬರ್ತಾನೆ. ಈ ಕಡೆ ಪಾರ್ವತಿ ಕಾಲಿಗೆ ಬಿದ್ದು ನಮಸ್ಕಾರವನ್ನ ಮಾಡ್ಕೊಳ್ತಾನೆ. ಅದೇ ರೀತಿ ಭೈರವಿ ಕಾಲಿಗೆ ಬೀಳ್ತಾನೆ. ಇನ್ನೊಂದ್ ಕಡೆ ಪಕ್ಕದಲ್ಲೇ ಗಂಗಾ ನಿಂತ್ಕೊಂಡಿರ್ತಾರೆ. ಗಂಗಾನ ನೋಡ್ಬಿಟ್ಟು ಇವಳು ಕಾಲಿಗೆ ಬೀಳ್ಬೇಕಾ? ಇಲ್ಲ ಬಾಸ್, ನಾನು ಇವಳ ಕಾಲಿಗೆ ಬೀಳೋದಿಲ್ಲ ಬಾಸ್ ಅಂತ ಹೇಳ್ಬಿಟ್ಟು ಈ ಗುಂಡಣ್ಣ ಮುಖ ಕೊಡ್ದಂಗೆ ಹೇಳ್ತಾ ಇರ್ತಾನೆ. ಗುಂಡಣ್ಣ ಹಂಗೆಲ್ಲ ಹೇಳ್ಬಾರ್ದು ಕಣ್ಲ, ಅವರು ದೊಡ್ಡವರಲ್ವಾ ಅಂತಂದಾಗ ಇಲ್ಲ ಬಾಸ್, ನಾನು ಇವಳ ಕಾಲಿಗೆ ಬೀಳೋದಿಲ್ಲ ಅಂತ ಹೇಳಿ ಗುಂಡಣ್ಣ ಹೇಳ್ತಾ ಇರ್ತಾನೆ. ಇನ್ನು ಗಂಗಾ ಇದ್ದವಳು, ಅಯ್ಯೋ ಶಂಕರ ಅವರೇ, ಗುಂಡಣ್ಣ ಸರಿಯಾಗಿ ಹೇಳ್ತಾ ಇದ್ದಾನೆ, ನಾನೇನ್ ಸಾಧನೆ ಮಾಡಿದೀನಿ ಅಂತ ಹೇಳಿ ಅವ್ನು ನನ್ನ ಕಾಲಿಗೆ ಬೀಳ್ಬೇಕು ಹೇಳಿ ಬೇಡ, ಅವನು ನನ್ನ ಕಾಲಿಗೆ ಬೀಳೋದೇನು ಬೇಡ ಅಂತ ಹೇಳಿ ಈ ಗಂಗನು ಕೂಡ ಹೇಳ್ತಾಳೆ. ಆಗ ನಿನ್ ಕಾಲಿಗೆ ಬೀಳಲ್ಲ ಬಾಸ್, ನನಗೆ ನಿನ್ನ ಆಶೀರ್ವಾದ ಬೇಕು ಬಾಸ್ ಅಂತ ಹೇಳಿ ಈ ಕಡೆ ಶಂಕರ ಹತ್ರ ಬಂದ ತಕ್ಷಣ ಶಂಕರ ಅವರು ನನ್ನ ಆಶೀರ್ವಾದ ನಿನ್ಗೆ ಯಾವಾಗ್ಲೂ ಇರುತ್ತೆ ಕಣ್ಲ, ನೀನು ಚೆನ್ನಾಗಿ ಓದ್ಬೇಕು, ದೊಡ್ಡವನಾದಾಗ ಒಂದು ಟಿಪ್ ಟಾಪ್ ಕಾರಲ್ಲಿ ಬಂದು ನನ್ನ ಮುಂದೆ ಇಳಿಬೇಕು, ಆಗ ನಾನು ನಿನಗೆ ಚಿಕ್ಕವನಾಗಿ ಫಸ್ಟ್ನೇ ದಿವಸ ಸ್ಕೂಲ್ಗೆ ಹೋಗೋದಕ್ಕೆ ನಾನೇ ಕಣ್ಲ ನಿನಗೆ ಚಡ್ಡಿ ಹಾಕಿದ್ದು ಅಂತ ಹೇಳಿ ಹೇಳ್ಬೇಕು ಅಂತ ಹೇಳಿ ಶಂಕರನು ಕೂಡ ಹೇಳ್ತಾನೆ. ಸರಿ ಬಾಸ್ ಆಯ್ತು, ಇವಾಗ ಹೊರಡೋಣ ಅಂತ ಹೇಳಿ ಎದ್ದೇಳ್ತಾನೆ. ಶಂಕರನು ಕೂಡ ಬ್ಯಾಗು ಬಾಕ್ಸ್ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಇನ್ನು ಗುಂಡಣ್ಣನು ಕೂಡ ಎಲ್ರಿಗೂ ಬಾಯ್ ಮಾಡಿ ಅಲ್ಲಿಂದ ಹೊರಡ್ತಾನೆ. ಇನ್ನೊಂದ್ ಕಡೆ ಈ ಗಂಗಾ ಶಂಕರನ್ ಫೋಟೋನ ಹಿಡ್ಕೊಂಡು, ಶಂಕರ ಅವರೇ, ನನ್ನ ಹೊಟ್ಟೆಲಿ ಮಗು ಇಲ್ಲ ಅಂದಿದ್ರೆ ನೀವು ನನಗೆ ತಾಳಿ ಕಟ್ಟೋದಿಕ್ಕೆ ಬರ್ತಾ ಇರ್ಲಿಲ್ಲ ಅಲ್ವಾ, ನನ್ನ ಹತ್ರನೂ ಕೂಡ ಸುಳಿತಾ ಇರ್ಲಿಲ್ಲ ನೀವು ಅಂತ ಹೇಳಿ ಈ ಕಡೆ ಹೂವನ್ನ ತಗೊಂಬಂದು ಶಂಕರನಿಗೆ ಮುಡ್ಸಿದ್ದನ್ನ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಶಂಕರ ಹೂವನ್ನ ತಗೊಂಬಂದು ಮುಡ್ಸಿದಂತಹ ದಿನಗಳಲ್ಲೇ ಇವಳು ಕನ್ಸ್ಕೊಳ್ಳೋದಕ್ಕೆ ಶುರು ಮಾಡ್ತಾ ಇರ್ತಾರೆ. ಶಂಕರ, ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ, ಎಷ್ಟು ಮುದ್ ಮುದ್ದಾಗಿದ್ದೀರಾ ಗೊತ್ತಾ, ನೀವು ನನ್ನವ್ರು ಆಗ್ಲೇಬೇಕು, ನಾನು ನಿನ್ನನ್ನ ಯಾರಿಗೂ ಬಿಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಶಂಕರ. ನಾನು ಇವತ್ತು ಮದ್ವೆ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ನಾಟಕ ಮಾಡಿದ್ದು ನಾನೇನೆ, ಹಾಗೆ ಮದ್ವೆ ನಿಲ್ಲೋದಕ್ಕೂ ನಾಟಕ ಮಾಡಿದ್ದು ನಾನೇನೆ, ಎಲ್ಲದಕ್ಕೂ ಮಾಸ್ಟರ್ ಪ್ಲಾನ್ ಮಾಡಿ ಎಲ್ಲ ಆಟನು ಕೂಡ ನಾನೇ ಆಡಿದ್ದು. ಮಗುನ ಜಿಟ್ಟೋದು ಗೊತ್ತು, ಮಗುನ ತೊಟ್ಲು ತೂಗೋದು ಗೊತ್ತು ನನಗೆ. ಏನಕ್ಕೆ ಅಂತಂದ್ರೆ ಎಲ್ಲ ನಿಮಗೋಸ್ಕರ, ನಿಮ್ಮನ್ನ ಪಡ್ಕೊಳ್ಳೋದಕ್ಕೋಸ್ಕರ. ನೀವು ನನ್ನವರಾಗ್ಬೇಕು, ನೀವು ನನ್ನವರಾಗ್ಬೇಕು ಅಂತ ಹೇಳಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಎಂತ ಕೀಳ್ಮಟ್ಟಕ್ಕೆ ಬೇಕಾದ್ರೂ ನಾನು ಇಳಿತೀನಿ ಶಂಕರ ಅವರೇ, ಒಟ್ಟಲ್ಲಿ ನೀನು ನನ್ನವನಾಗ್ಬೇಕು, ನಾನು ನಿನ್ನವಳಾಗ್ಬೇಕು, ನೀನು ನನ್ನನ್ನ ಸೇರ್ಬೇಕು ಅಂತ ಹೇಳಿ ಈ ರೀತಿ ಎಲ್ಲ ಮಾತಾಡ್ತಾ ಈ ಕಡೆ ಫೋಟೋನ ಇಟ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಪಂಕು ಬರ್ತಾಳೆ. ಪಂಕು ಬಂದು ಇವಳು ಮಾತಾಡ್ತಿರೋದನ್ನೆಲ್ಲಾನು ಕೂಡ ಕೇಳಿಸ್ಕೊಳ್ತಾ ಇರ್ತಾರೆ. ಶಂಕರ ಅವರೇ, ಇಷ್ಟೆಲ್ಲ ನಾಟಕ ಮಾಡಿದ್ದು ನಾನೇನೆ, ಇಷ್ಟಕ್ಕೆಲ್ಲ ಕಾರಣ ನಾನೇನೆ, ನಿಮ್ಮನ್ನ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ನೀವೇ ಬಂದು ನನಗೆ ತಾಳಿ ಕಟ್ಟಬೇಕು, ಕಟ್ಟೇ ಕಟ್ತೀರಾ ಅನ್ನೋ ನಂಬಿಕೆ ನನಗಿದೆ ಶಂಕರ ಅವರೇ, ನಿಮ್ಮನ್ನ ಬಿಟ್ಕೊಡೋ ಸೀನೆ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಅಲ್ಲಿಂದ ನಾಜೂಕಾಗಿ ಪಂಕು ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ.